ಏಳು. ನೀವು ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಿಮ್ಮ ಸ್ವಂತ ವ್ಯಾಪಾರವನ್ನು ಪ್ರಾರಂಭಿಸಲು ಇಚ್ಛೆಯೇ? ಆಗ ನೀವು ಸರಿಯಾದ ಸ್ಥಳಕ್ಕೆ ಬಂದಿದ್ದೀರಿ. Digitalaka ಇಮೇಲ್ ಮಾರ್ಕೆಟಿಂಗ್ ಮರುಮಾರಾಟಗಾರ ಅವಕಾಶವನ್ನು ಒದಗಿಸುತ್ತದೆ, ಅದು ನಿಮ್ಮ ಬ್ರಾಂಡ್ ಅಡಿಯಲ್ಲಿ ಮತ್ತು ನಿಮ್ಮ ಸ್ವಂತ ವೆಚ್ಚದಲ್ಲಿ ಇಮೇಲ್ ಮಾರ್ಕೆಟಿಂಗ್ ಸೇವೆಗಳನ್ನು ಮಾರಾಟ ಮಾಡಲು ನಿಮಗೆ ಅನುಮತಿಸುತ್ತದೆ. ಈ ವಿಡಿಯೋದಲ್ಲಿ, Digitalaka ಅಂತರ್ಜಾಲದಲ್ಲಿ ಹಣ ಗಳಿಸಲು ಅತ್ಯುತ್ತಮವಾದ ಇಮೇಲ್ ಮಾರ್ಕೆಟಿಂಗ್ ಮರುಮಾರಾಟಗಾರ ಯೋಜನೆಯನ್ನು ನಿಮಗೆ ತೋರಿಸುತ್ತೇವೆ. ಡಬ್ವರ್ಸ್ ಶಕ್ತಿಯಿಂದ. Digitalaka ಇಮೇಲ್ ಮಾರ್ಕೆಟಿಂಗ್ ಮರುಮಾರಾಟಗಾರ ಪ್ರೋಗ್ರಾಂ ನಿಮ್ಮ ಗ್ರಾಹಕರಿಗೆ ನೀವು ಮಾರಾಟ ಮಾಡುವ ಸೇವೆಗಳಿಗೆ ಬೆಲೆಗಳನ್ನು ಹೊಂದಿಸಲು ನಿಮಗೆ ಅನುಮತಿಸುವ ಮೂಲಕ ನೀವು ಎಷ್ಟು ಹಣವನ್ನು ಗಳಿಸುತ್ತೀರಿ ಎಂಬುದನ್ನು ನಿರ್ಧರಿಸಲು ನಿಮಗೆ ಅವಕಾಶ ನೀಡುತ್ತದೆ. ನೀವು ನಿಮ್ಮ ಗಳಿಕೆಯ ಲಾಭವನ್ನು ಆಯ್ಕೆ ಮಾಡಿ ನಿಯಂತ್ರಣದಲ್ಲಿದ್ದೀರಿ. ಈ ನಮ್ಯತೆಯು ಉತ್ತಮ ಬೆಲೆಗಳನ್ನು ನೀಡಲು ಮತ್ತು ಹೆಚ್ಚಿನ ಗ್ರಾಹಕರನ್ನು ಪಡೆಯಲು ನಿಮಗೆ ಸಹಾಯ ಮಾಡುತ್ತದೆ. ಡಬ್ವರ್ಸ್ ಶಕ್ತಿಯಿಂದ. Digitalaka ದ ಮರುಮಾರಾಟಗಾರ ಪ್ರೋಗ್ರಾಂ ಮೂಲಕ ನೀವು ನಿಮ್ಮ ಖಾತೆಯಲ್ಲಿ ಹೆಚ್ಚುವರಿ ಬಳಕೆದಾರರನ್ನು ರಚಿಸಬಹುದು. ಡಬ್ವರ್ಸ್ ಶಕ್ತಿಯಿಂದ. ನೀವು ಒಂದು ಸ್ಥಳದಿಂದಲೇ ಎಲ್ಲವನ್ನೂ ಮಾಡಿಕೊಳ್ಳಬಹುದು ಎಂದು ನೀವು ಚಿಂತಿಸಬೇಕಿಲ್ಲ. ಮೂರನೆಯದು, ಪ್ರತಿ ಬಳಕೆದಾರನಿಗೆ ಇಮೇಲ್ ಕ್ರೆಡಿಟ್ ನೀಡಿ. ನಿಮ್ಮ ಮರುಮಾರಾಟಗಾರ ಖಾತೆಯಲ್ಲಿರುವ ಪ್ರತಿಯೊಬ್ಬ ಬಳಕೆದಾರನಿಗೆ ನೀವು ನಿರ್ದಿಷ್ಟ ಸಂಖ್ಯೆಯ ಇಮೇಲ್ ಕ್ರೆಡಿಟ್ಗಳನ್ನು ನೀಡಬಹುದು. ಹೀಗೆ ನೀವು ನಿಮ್ಮ ಕ್ಲೈಂಟ್ ಎಷ್ಟು ಇಮೇಲ್ಗಳನ್ನು ಕಳುಹಿಸಬಹುದು ಎಂದು ನಿರ್ಧರಿಸಿ ಅವರು ಆ ಮಿತಿಯನ್ನು ಮೀರದಂತೆ ಖಚಿತಪಡಿಸಿಕೊಳ್ಳಿರಿ. ಡಬ್ವರ್ಸ್ ಶಕ್ತಿಯಿಂದ. ಸಂಖ್ಯೆ ನಾಲ್ಕು, ಬೌನ್ಸ್ ಇಮೇಲ್ಗಳನ್ನು ಮಾನಿಟರ್ ಮಾಡಿ ಮತ್ತು ಖ್ಯಾತಿ ನಿರ್ವಹಣೆ ಮಾಡಿ. Digitalaka ದ ಮರುಮಾರಾಟಗಾರ ಕಾರ್ಯಕ್ರಮವು ಖ್ಯಾತಿ ನಿರ್ವಹಣೆ ಮತ್ತು ಬೌನ್ಸ್ ಇಮೇಲ್ ಮೇಲ್ವಿಚಾರಣೆ ಸೇವೆಗಳನ್ನು ಒದಗಿಸುತ್ತದೆ. ಇದರ ಅರ್ಥವೇನೆಂದರೆ ನೀವು ನಿಮ್ಮ ಗ್ರಾಹಕರ ಇಮೇಲ್ ಪ್ರದರ್ಶನವನ್ನು ಟ್ರ್ಯಾಕ್ ಮಾಡಿ ಅವರ ಇಮೇಲ್ಗಳು ಸ್ಪಾಮ್ ಎಂದು ಗುರುತಿಸಲಾಗದಂತೆ ಮಾಡಿಕೊಳ್ಳಬಹುದು. ಇದು ನಿಮ್ಮ ಗ್ರಾಹಕರ ಖ್ಯಾತಿಯನ್ನು ಕಾಪಾಡಿಕೊಳ್ಳುವುದಕ್ಕೆ ಸಹಾಯ ಮಾಡುತ್ತದೆ ಮತ್ತು ಅವರ ಇಮೇಲ್ಗಳು ಅವರ ಗುರಿ ಪ್ರೇಕ್ಷಕರಿಗೆ ತಲುಪುವಂತೆ ಮಾಡುತ್ತದೆ. ಸಂಖ್ಯೆ ಐದು, ಯಾವುದೇ IT hardware ಇಲ್ಲದೆ ನಡೆಯುತ್ತದೆ. ಗ್ರಾಹಕ ಬೆಂಬಲಕ್ಕೆ IT hardware ಸಾಧನಗಳ ಬಗ್ಗೆ ನೀವು ಚಿಂತಿಸಬೇಕಿಲ್ಲ. ಡಬ್ವರ್ಸ್ ಶಕ್ತಿಯಿಂದ. ಡಬ್ವರ್ಸ್ನಿಂದ ಚಾಲಿತ. Digitalaka reseller program ನೆರವೇರಿಸಿದರೆ, ಸಿಸ್ಟಮ್ ಸುಲಭವಾಗಿ ನಿರ್ವಹಿಸಲು ಸಾಧ್ಯವಾಗುತ್ತದೆ ಮತ್ತು ನೀವು ಕುಳಿತು ವಿಶ್ರಾಂತಿ ಪಡೆಯಬಹುದು. ಇಮೇಲ್ ಮಾರ್ಕೆಟಿಂಗ್ ಮರುಮಾರಾಟಗಾರ ಕಾರ್ಯಕ್ರಮದ ಬಗ್ಗೆ ಹೆಚ್ಚಿನ ವಿವರಗಳಿಗಾಗಿ, ವಿವರಣೆಯಲ್ಲಿ ಕೆಳಗಿನ ಲಿಂಕ್ನಲ್ಲಿ ಭೇಟಿ ನೀಡಿ, Digitalaka ಡಾಟ್ ಕಾಮ್ ಅಥವಾ ವಾಟ್ಸ್ಆ್ಯಪ್.